ಇಂದಿನ ದಿನ ಒಂದು ಕವನವನ್ನು ವಾಚನ ಮಾಡುತ್ತಿದ್ದೇನೆ. ಇಂತಹ ಕವನಗಳನ್ನು ಕೇಳುವುದಕ್ಕಾಗಿ ನನ್ನ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹವನ್ನು ನೀಡಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತ, ಆ ಕವನದ ಹೆಸರು ಅವಳ ಖುಷಿಗಾಗಿ ಅನ್ನುವಂತಹ ಒಂದು ಕವನವನ್ನು ತಮ್ಮ ಮುಂದೆ ಹೇಳ್ತೇನೆ. ಅವಳ ಖುಷಿಗಾಗಿ ಏನಾದರೂ ಮಾಡುವೆ, ನಂಬಿದ ಜೀವಕ್ಕೆ ಕಣ್ಣಾಗಿ ಬದುಕು ಸವಿಸುವೆ ನಾನು. ಏನು ಬೇಕು ಕೇಳು ಕೊಡುವೆ, ಪ್ರೀತಿಯಲ್ಲಿ ಕೇಳುವೆ ನನ್ನವಳಿಗೆ. ಹುಚ್ಚು ಹುಡುಗಿ ಏನೂ ಕೇಳದೆ ನೀ ಜೊತೆಗಿರು ಸಾಕು ಎಂದಳು. ಹೇಳದೆ ಎಲ್ಲ ತಿಳಿವಳು ಬಾಡಿದ ಮೊಗವ ನೋಡಿ. ಧೈರ್ಯ ತುಂಬುತ್ತಾ ಇವಳು ಮಾಡುವಳು ಪ್ರೀತಿಯ ಮೋಡಿ. ಕಷ್ಟ ಸುಖದ ಸಮಪಾಲು ನನಗೂ ಬೇಕು ಎನ್ನುವಳು. ಖುಷಿಯೋ ದುಃಖವೋ ನಿಮ್ಮಂತೆ ನಾನಿರುವೆ ಎಂದಳು. ನೀವಿಲ್ಲದ ಸಮಯ ನನಗ್ಯಾಕೆ ಇನಿಯ ಎನ್ನುತ್ತಾ ನನ್ನವಳು ನೀವೇ ನನ್ನ ಖುಷಿ ಎಂದಳು. ನೀವೇ ನನ್ನ ಖುಷಿ ಎಂದಳು. ನಮಸ್ಕಾರ.